ಹಲೋ ಫ್ರೆಂಡ್ಸ್, ಚುನಾವಣೆ ಬರ್ತಾ ಇದೆ ಅಂದರೆ ಎಲ್ಲ ಕನ್ನಡ ನಟರಿಗೆ ತುಂಬಾ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಅವರಿಗೆ ಬಹಳ ಜನ ಅಭಿಮಾನಿಗಳಿರ್ತಾರೆ ಹಾಗೂ ಅದಕ್ಕಾಗಿ ಎಲ್ಲ ನಾಯಕರು ಸಿನಿಮಾ ನಟರನ್ನು ಪ್ರಚಾರಕ್ಕಾಗಿ ಕರೆಯುತ್ತಾರೆ. ಅದರಲ್ಲೂ ಅತಿ ಹೆಚ್ಚು ಡಿಮ್ಯಾಂಡಲ್ಲಿರೋ ನಟ ಯಾರಪ್ಪ ಅಂದರೆ D Boss ದರ್ಶನ್ ಅವರು. ಯಾಕಂದರೆ ಅವರಿಗೆ ಬಹಳನೇ ಕ್ರೇಜ್ ಇದೆ ಹಾಗೂ D Boss ಅವರು ಎಲ್ಲಾದರೂ ಬರ್ತಾ ಇದ್ದಾರೆ ಅಂದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಈ ಹಿಂದೆ ಮಂಡ್ಯ ಎಲೆಕ್ಷನಲ್ಲಿ ನೀವೆಲ್ಲರೂ ನೋಡಿಯೇ ಇರ್ತೀರಾ, ಯಶ್ ಹಾಗೂ D Boss ಅವರು ಪ್ರಚಾರ ಮಾಡಿದ್ದಕ್ಕೆ ಸುಮಲತಾ ಅವರು ಗೆದ್ದು ಬಂದಿದ್ರು. ಅದೇ ರೀತಿ D Boss ಅವರು ಈ ಬಾರಿಯೂ ಕೂಡ ನಾನು ಸುಮಲತಾ ಅವರಿಗೆ ಸಪೋರ್ಟ್ ಮಾಡುತ್ತೇನೆ ಹಾಗೂ ಕುಮಾರಸ್ವಾಮಿ ಅವರನ್ನು ಸೋಲಿಸುತ್ತೇವೆ ಅಂತ ಚಾಲೆಂಜ್ ಕೂಡ ಮಾಡಿದ್ರು. ಆದರೆ ನಿನ್ನೆಯಿಂದ ಒಂದು ಫೋಟೋ ತುಂಬಾನೇ ವೈರಲ್ ಆಗ್ತಾ ಇದೆ. ಅದೇನೆಂದ್ರೆ ಸುಮಲತಾ ಅವರು ಕುಮಾರಸ್ವಾಮಿ ಅವರ ಜೊತೆ ಕೈ ಜೋಡಿಸಿದ್ದಾರೆ. ಹೌದು, ಈ ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ವಿಷಯ ತಿಳಿದು D Boss ಅವರು ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಸುಮಲತಾ ಅಮ್ಮ ಒಬ್ಬರೇ ನಿಂತಿದ್ರು ಸಹ ನಾನೇ ಗೆಲ್ಲಿಸಿಕೊಡ್ತಿದ್ದೆ, ಅವರು ಕುಮಾರಸ್ವಾಮಿ ಅವರ ಜೊತೆ ಕೈ ಜೋಡಿಸುವ ಅವಶ್ಯಕತೆ ಇದ್ದಿಲ್ಲ ಅಂತ D Boss ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು.
ಸುಮಲತಾ ಪರ D Boss ಅವರು ಇದ್ರೆ ಅವರ ಗೆಲುವು ಗ್ಯಾರಂಟಿ. ಆದರೆ ಸುಮಲತಾ ಅವರ ಈ ನಡೆ D Boss ಅವರಿಗೆ ಇಷ್ಟ ಆಗಿಲ್ಲ ಅಂತಾನೆ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.